ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Eshwari cooking channelಗೆ ಎಲ್ರಿಗೂ ಸ್ವಾಗತ. ಬನ್ನಿ, ನಾನಿವತ್ತೊಂದು ಉತ್ತರ ಕರ್ನಾಟಕ ಶೈಲಿಯ menthya kadubu ಮಾಡೋದನ್ನು ಹೇಳ್ಕೊಡ್ತೀನಿ. ಇದು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ, ಎರಡೇ ಎರಡು ಹಿಟ್ಟು ಸಾಕು. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ಲೋಟದಲ್ಲಿ ನೀರನ್ನು ಹಾಕ್ಕೊಳ್ತೀವೋ ಅದರಲ್ಲಿ ಒಂದು ಲೋಟದಷ್ಟು ಜೋಳದ ಹಿಟ್ಟನ್ನು ಮುದ್ದೆ ಥರನೇ ಇದನ್ನು ರೆಡಿ ಮಾಡ್ಕೋಬೇಕು. ಆದರೆ ಮುದ್ದೆ ಥರ ಸಾಫ್ಟಾಗೇನು ಬೇಡ, ಸ್ವಲ್ಪ ನೀರು ಕಡಿಮೆ ಆದರೆ ಸಾಕು. ಈಗ ಒಂದು ಕೈಯಿಂದ ಹಿಟ್ಟು ಹಾಕ್ಕೊಂಡು ಮತ್ತೊಂದು ಕೈಯಿಂದ ಕೋಲಿಂದ ಇದನ್ನು ತಿರುಗಬೇಕು. ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಮುದ್ದೆ ಥರ ಇದು ಸಾಫ್ಟ್ ಆಗಬೇಕು, ಗಂಟಿಲ್ದಂಗೆ ಆಗಬೇಕು ಅಂತ ಏನಿಲ್ಲ, ಇದು ಗಂಟು ಆಗೋದು ಇಲ್ಲ. ನೋಡಿ, ಈ ಥರ ನೈಸಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಕೋಲಿಂದನೇ ನೈಸಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಣ ಒಣ ಹಿಟ್ಟು ಹಾಗೆ ಸ್ವಲ್ಪ ಹಸಿ ಹಸಿಯಾಗಿ ಇರಬೇಕು, ಪೂರ್ತಿ ನೈಸಾಗೇನು ಬೇಡ. ನೀರು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ನೀರು ನಾನು ತೋರಿಸಿರುವಂತಹ ಮೆಜರ್ಮೆಂಟಲ್ಲೇ ಹಾಕ್ಕೊಳ್ಳಿ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಕಡುಬು ನೋಡಿ, ಇವಾಗ ಹಿಟ್ಟು ಇಷ್ಟಾದರೆ ಸಾಕು. ಕೈ ಕೈಗೆ ಈಗ ಮುಟ್ಟು ನೋಡಿಬಿಟ್ರೆ ಹಿಟ್ಟು ಹತ್ತಬಾರ್ದು. ಇವಾಗ ಹಿಟ್ಟು ರೆಡಿಯಾಗಿದೆ. ಮತ್ತು ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಅಗಲವಾಗಿರುವಂತಹ ಪಾತ್ರೆನ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ಗ್ಲಾಸ್ನಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೀರನ್ನು ಹಾಕಿದ್ಮೇಲೆ ಒಂದು ನಾಲ್ಕು ಗ್ಲಾಸು ನೀರನ್ನು ಹಾಕಿದ್ಮೇಲೆ ಒಂದು ಟೀ ಸ್ಪೂನ್ನಷ್ಟು ಮೆಂತ್ಯನ ಹಾಕಿ, ಮತ್ತು ನಿಮ್ಮ ಕೈಯಿಂದ ಒಂದು ಹಿಡಿಯಷ್ಟು ಇದಕ್ಕೆ ತೊಗರಿಬೇಳೆನ ಸೇರಿಸ್ಬೇಕಾಗುತ್ತೆ. ನೋಡಿ, ಒಂದು ಹಿಡಿಯಷ್ಟು ತೊಗರಿಬೇಳೆನ ಹಾಕಿ ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕುದಿಯೋಕ್ಕೆ ಇಟ್ಬಿಡಿ. ನಾವು ಕಡುಬು ಮಾಡ್ಕೊಳ್ಳೋಷ್ಟರಲ್ಲಿ ಇದು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವಾಗ ಒಂದು ಅಗಲವಾದಂತಹ ತಾ ತಟ್ಟೆನ ತಗೊಂಡು ಆವಾಗಲೇ ನಾವು ಮುದ್ದೆ ಮಾಡಿಟ್ಕೊಂಡಿರುವಂತಹ ಹಿಟ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ತುಂಬ ಬಿಸಿ ಇರುತ್ತೆ, ಕಲಿಸ್ಕೊಳ್ಬೇಕಾದ್ರೆ ಹುಷಾರು. ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಮೆಂತ್ಯ ಕಡುಬಿಗೆ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಹಿಟ್ಟಿದ್ರೆ ಸಾಕು, ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇವಾಗ ಮೊದಲಿಗೆ ಇದನ್ನು ಗೋಧಿ ಹಿಟ್ಟು ಹಾಕ್ಕೊಂಡು ಎರಡು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೈಸಾಗಿ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕಾಗುತ್ತೆ. ತುಂಬ ತೆಳುವಾಗಿಯೂ ಬೇಡ, ರೊಟ್ಟಿ ಹಿಟ್ಟಿನ ಥರ ಗಟ್ಟಿಗೂ ಬೇಡ, ಒಂದು ಮೀಡಿಯಮ್ ಆಗಿರಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿದ್ಕೊಳ್ಳಿ.
ಇದು ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯ ರೆಸಿಪಿ. ನೋಡಿ, ಇವಾಗ ಹಿಟ್ಟು ರೆಡಿಯಾಗಿದೆ. ಯಾವ ಥರ ಅಂದರೆ ಕೈಯಿಂದ ಈ ಥರ ಪ್ರೆಸ್ ಮಾಡಿದ್ರೆ ಬೆರಳು ನೈಸಾಗಿ ಈ ಥರ ಹೋಗಿ ಬರಬೇಕು, ಅದಕ್ಕೆ ಹೋಲ್ ಬೀಳಬೇಕು. ನೋಡಿ, ಹತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋಣ. ಹತ್ತು ನಿಮಿಷ ಆಗಿದೆ. ಬನ್ನಿ ಇವಾಗ ಕಡುಬು ಮಾಡೋದು ಹೇಗೂ ಅಂತ ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಸ್ವಲ್ಪ ಕೈಗೆ ಎಣ್ಣೆನ ಫುಲ್ಲು ಹಚ್ಕೊಳ್ಳಿ. ಎರಡು ಕೈಗೂ ಎಣ್ಣೆನ ಹಚ್ಕೊಂಡು ಸ್ವಲ್ಪನೇ ಸ್ವಲ್ಪ ತಗೊಂಡು ಕೈಯಲ್ಲಿ ಈ ಥರ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಅದನ್ನು ಕಡುಬು ಮಾಡಬೇಕಾದ್ರೆ, ನಾರ್ಮಲಾಗಿ ಹೂರಣದ್ದು ಕಡುಬು ಮಾಡಬೇಕಾದ್ರೆ ಅದಕ್ಕೆ ಉರುಳೆ ಹೇಗೆ ರೆಡಿ ಮಾಡ್ಕೊತೀರೋ ಅದೇ ಥರ ಚಿಕ್ಕ ಚಿಕ್ಕದಾಗಿ ಇದನ್ನು ಈ ಥರ ಮಾಡಬೇಕು. ತುಂಬ ದಪ್ಪಕ್ಕೂ ಮಾಡಬೇಡಿ, ತುಂಬ ತೆಳುವಾಗೂ ಬೇಡ. ನೋಡಿ, ಈ ಥರ ನಾನು ಎಲ್ಲ ಹಿಟ್ಟನ್ನು ಕಡುಬನ್ನ ಮಾಡಿಟ್ಟಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಮಾಡೋದು ತುಂಬ ಸುಲಭ ಮತ್ತು ಡಯಟ್ ಮಾಡೋರಿಗೆ ಒಳ್ಳೆ ರೆಸಿಪಿ. ಇವಾಗೆಲ್ಲ ಹಿಟ್ಟನ್ನು ನಾನು ಕಡುಬು ಮಾಡಿದ್ದೀನಿ. ಆವಾಗಲೇ ನಾವು ಗ್ಯಾಸ್ ಸ್ಟವ್ ಮೇಲೆ ಮೆಂತ್ಯ ಮತ್ತು ತೊಗರಿಬೇಳೆನೇ ಬೇಯಿಸೋಕೆ ಇಟ್ಟಿದ್ವಲ್ಲ, ಅದಕ್ಕಿವಾಗ ಒಂದು ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡಬೇಕಾಗತ್ತೆ. ಜೀರಿಗೆ ಹಾಕಿದ ಮೇಲೆ ಒಂದೊಂದಾಗಿ ನಾವು ಕಡುಬನ್ನ ಅದಕ್ಕೆ ಹಾಕೋಣ. ಇದು ಅಂಟೋ ಚಾನ್ಸಸ್ ಏನಿಲ್ಲ, ಎಣ್ಣೆ ಹಾಕಿಬಿಟ್ಟು ನಾವು ಮಾಡ್ಕೊಂಡಿರ್ತೀವಲ್ಲ, ಅಂಟೋದಿಲ್ಲ ಇದೇನು. ನೋಡಿ, ಕಡುಬು ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಎಲ್ಲ ಕಡುಬನ್ನು ಹಾಕ್ಬಿಟ್ಟಿದ್ದೀನಿ ಅದಕ್ಕೆ. ಮತ್ತು ನೀವು ಉಪ್ಪು ಹಾಕಲ್ವಾ ಅಂತ ಕೇಳ್ಬೋದು. ನಾವು ಹಿಟ್ಟು ರೆಡಿ ಮಾಡ್ಕೊತೀವಲ್ವ, ಮುದ್ದೆ ತಿರುಕೋತೀವಲ್ವ, ಆವಾಗಲೇ ಸ್ವಲ್ಪನೇ ಹಿಟ್ಟು ಹಾಕ್ಕೊಳ್ಬೇಕು. ಇದು ವಿಡಿಯೋದಲ್ಲಿ ಕ್ಲಿಪ್ ಆಗಿಲ್ಲ. ರುಚಿಗೆ ತಕ್ಕಷ್ಟು ಆವಾಗಲೇ ಉಪ್ಪು ಹಾಕ್ಕೊಳ್ಳಿ. ಇವಾಗ ಒಂದ್ಸರಿ ಇದನ್ನು ಚೆಕ್ ಮಾಡ್ಕೊಳ್ಳಿ, ಉಪ್ಪು ಇನ್ನೂ ಬೇಕಾಗುತ್ತಾ ಅಂತ. ಬೇಕಂದರೆ ಮೇಲೆ ಹಾಕ್ಕೊಳ್ಳಿ, ಅಷ್ಟೇ ಸರಿ ಹೋಗುತ್ತೆ. ಈ ಕಡುಬು ಬೇಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಗ್ಯಾಸ್ ಫ್ಲೇಮ್ನ ಹೈ ಮಾಡಬೇಡಿ. ಮೀಡಿಯಮ್ಮಲ್ಲೇ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಮಧ್ಯೆ ಮಧ್ಯಕ್ಕೆ ಒಂದ್ಸರಿ ನೀವು ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮಾಡಬೇಕು. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೀವು ಹಾಗೆ ಮಾಡೋದ್ರಿಂದ ತಳ ಹಿಡಿಯೋದಿಲ್ಲ. ನೋಡಿ, ಇದನ್ನು ಮಕ್ಕಳಿಗೆ, ದೊಡ್ಡವ್ರಿಗೆ ನೈಟ್ ಟೈಮ್ ಅಂತೂ ತುಂಬ ಒಳ್ಳೆ ಫುಡ್ ಇದು. ಮಾಡೋ ಒಂದು ಹತ್ತು ನಿಮಿಷದಲ್ಲಿ ಹಿಟ್ಟು ರೆಡಿ ಆಗಿಬಿಟ್ರೆ, ಒಂದು ಮೂರು ನಾಲ್ಕು ಜನ ಇದ್ದರೆ ಒಂದು ಐದು ನಿಮಿಷದಲ್ಲೇ ರೆಡಿ ಮಾಡಿಬಿಡ್ಬೋದು. ನಮ್ಮ ಕಡೆ ರಾತ್ರಿ ಟೈಮಲ್ಲಿ ಜಾಸ್ತಿ ನಾವು ಎಲ್ಲರೂ ಸೇರಿದಾಗ ಇದನ್ನೇ ಮಾಡೋದು. ನೋಡಿ, ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕಿನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕಬೇಕು. ಅದು ಏನಂತ ಅಂದರೆ ಬೆಳ್ಳುಳ್ಳಿನ ನಾವು ಸಿಪ್ಪೆ ಬಿಡಿಸಿ ಇಟ್ಕೋಬೇಕು. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೂ ಏನು ತೊಂದರೆ ಇಲ್ಲ. ಸಿಪ್ಪೆ ಬಿಡಿಸಿ ಕುಟ್ಬಿಟ್ಟು ಹಾಕ್ಕೊಳ್ಳಿ, ಹಾಗೆ ಹಾಕಬೇಡಿ. ಕುಟ್ಬಿಟ್ಟು ಇದಕ್ಕೆ ಬೆಳ್ಳುಳ್ಳಿನ ಸೇರಿಸಿ, ಬೆಳ್ಳುಳ್ಳಿ ಸೇರಿಸಿದ ಮೇಲೆ ಮತ್ತೆ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಇದು ಯಾವುದೇ ರೀತಿಯಾದಂತಹ ಸೊಪ್ಪು ಹಾಕಬೇಕು, ಒಗ್ಗರಣೆ ಹಾಕಬೇಕು ಅನ್ನುವಂತಹ ಕೆಲಸ ಇಲ್ಲ.
ಮುದ್ದೆ ರೆಡಿ ಆಯಿತು ಅಂದರೆ ಕಡುಬು ಮಾಡೋದೇ, ಬೇಯಿಸೋದೆ, ಹಾಗೆ ತಿಂತಾ ಇರೋದೆ. ಏನು ರುಚಿಯಾಗಿರುತ್ತೆ ಅಂದರೆ ಆ ಮೆಂತೆ ಅದು ಬೇಯಬೇಕಾದ್ರೆ ಸ್ಮೆಲ್ ಬರುತ್ತೆ, ಒಂದು ಒಳ್ಳೆ ಆರೋಮ ಬರುತ್ತೆ. ನೋಡಿ ಇವಾಗ ಕಡುಬು ಚೆನ್ನಾಗಿ ಬೆಂದಿದೆ. ಒಂದು ಸ್ಪೂನ್ ಸಹಾಯದಿಂದ ಒಂದು ಕಡುಬನ್ನ ಕೈಗೆ ಎತ್ಕೊಂಡು ಈ ಥರ ಪ್ರೆಸ್ ಮಾಡಿ ಅದಕ್ಕೆ ಮೇಲೆ ಈ ಥರ ಒಂಥರ ತಗ್ಗು ಬೀಳುತ್ತೆ, ಅಲ್ಲಿಗೆ ಕಡುಬು ರೆಡಿಯಾಗಿದೆ ಅಂತ ಅರ್ಥ. ಬೇಕಂದರೆ ಈ ಟೈಮಲ್ಲಿ ಮೇಲೆ ನೀವು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೋದು. ನೋಡಿ ಕಡುಬು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಎಲ್ಲರೂ ಒಂದ್ಸರಿ ಇದನ್ನು ಟ್ರೈ ಮಾಡ್ಕೊಳ್ಳಿ. ಮೇಲೆ ಇದಕ್ಕೆ ನಾವು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಸೈಡ್ಗೆ ನಮ್ಮ ಸೈಡು ಕಡಲೆ ಚಟ್ನಿ ಅಂತ ಹೇಳ್ತೀವಿ, ಅದನ್ನು ಹಚ್ಕೊಂಡು ತಿಂತೀವಿ, ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.